ಹೇಳಕ್ ಇಷ್ಟಪಡ್ತೀವಿ ನಾವು.
ashok rai ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚಿನ ಮಳೆ ಬರ್ತಾ ಇದೆ ಮಾನ್ಯ ಅಧ್ಯಕ್ಷರೇ.
Thank you ಅಧ್ಯಕ್ಷ.
ಪ್ರವಾಹದ ಪರಿಸ್ಥಿತಿ ಎಲ್ಲ ಕಡೆ ನಿರ್ಮಾಣ ಆಗಿದೆ.
ಈಗ ನಮ್ಮ ಕ್ಷೇತ್ರ ಕಡಲ್ ಕೊಡ್ತಾ ಇಲ್ಲ, ಅದ್ರಲ್ಲಿ ಸೇರಿಸಿ ಮಾತಾಡುವಾಗ
ಕಡಲು ಕೊರತೆ ಕೂಡ ಅದರಲ್ಲಿ ಒಂದು ಸಭಾಧ್ಯಕ್ಷರೇ. ಇವತ್ತು ತುಂಬಾ ಜನ ಮನೆಯನ್ನು ಕಳ್ಕೊಂಡಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 280 ಜನ ಮನೆಗಳಿಗೆ ಹಾನಿಯಾಗಿದೆ ಸಭಾಧ್ಯಕ್ಷರೇ.
ಎಲ್ಲ ಒಂದ್ 5 ನಿಮಿಷ ರೆಸ್ಟ್ ತಗೊಳ್ರಪ್ಪ, ಒಂದ್ 5 ನಿಮಿಷ ರೆಸ್ಟ್ ತಗೊಳ್ಳಿ. ಪುತ್ತೂರು ಮಾತಾಡೋದು ಯಾರಿಗೂ ಕೇಳಿಸಲ್ಲ, ಮಾತಾಡೋದು ಗೊತ್ತಾಗಲ್ಲ.
ಮಾತಾ ಕೇಳ್ತೆ ಕೇಳ್ತೆ ಮಾತಾಡಿ.
ತುಂಬಾ ಮನೆಗಳು ಏನಾಗಿವೆ ಸಭಾಧ್ಯಕ್ಷರೇ, ತಡೆಗೋಡೆಗಳು ಬಿದ್ದಿದೆ, ಮನೆಗಳಿಗೆ
ಎಲ್ಲ ಇಯರ್ಫೋನ್ ಹಾಕಿ.
ಈ ತರ ಸದನ ನಡೆದ್ಬಿಟ್ರೆ ಮುಗ್ದೋಯ್ತ್ ಸದನದ ಕತೆ, ಗೌರವ ಘನತೆ ಎಲ್ಲ ಹಾಳಾಗೋಯ್ತು.
ಹಾನಿಯಾಗಿದೆ. ಕೆಲವು ಮನೆಗಳಲ್ಲಿ ಇಲೆಕ್ಟ್ರಿಫಿಕೇಶನ್ ಅಂದ್ರೆ ಇಲೆಕ್ಟ್ರಿಕಲ್ ತೊಂದರೆಯಿಂದಾಗಿ ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ನಮ್ಮ ಮಂಗಳೂರಿನಲ್ಲಿ ಒಂದು ಮನೆ ಫುಲ್ಲು ಹಾನಿಯಾಗಿದೆ, 43 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಬಂಟ್ವಾಳದಲ್ಲಿ 36 ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಪುತ್ತೂರಿನಲ್ಲಿ 5 ಮನೆಗಳು ಫುಲ್ ಹಾನಿಯಾಗಿದೆ, 14 ಮನೆಗಳಿಗೆ ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಬೆಳ್ತಂಗಡಿಯಲ್ಲಿ 5 ಮನೆಗಳು ಹೋಗಿವೆ, 52 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಸುಳ್ಯದಲ್ಲಿ 3 ಮನೆಗಳು ಪೂರ್ತಿ ಹೋಗಿದೆ, 10 ಮನೆಗಳು ಹಾನಿಯಾಗಿದೆ ಸಭಾಧ್ಯಕ್ಷರೇ. ಮೂಡುಬಿದಿರೆಯಲ್ಲಿ 8 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. kadaba ದಲ್ಲಿ 17 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ನಮ್ಮ ಮೂಲ್ಕಿಯಲ್ಲಿ 1 ಮನೆ ಫುಲ್ ಹೋಗಿದೆ, 17 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ನಮ್ಮ ಉಳ್ಳಾಲದಲ್ಲಿ 31 ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಸುಮಾರು 280 ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಇದರ ಬಗ್ಗೆ ನಮ್ಮ ಗ್ರಾಮ ಸೇವಕರಲ್ಲಿ ಹೋಗಿ ಅದರ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆದ್ರೆ ಪುನಃ PWL valuation ಮಾಡುವಾಗ ಏನು ಇಲೆಕ್ಟ್ರಿಫಿಕೇಶನ್ ಅಲ್ಲಿ ಹಾನಿಯಾಗಿದೆ, ಅದಕ್ಕೆ ಯಾವುದೇ ಪರಿಹಾರಗಳು ಸಿಗ್ತಾ ಇಲ್ಲ ಸಭಾಧ್ಯಕ್ಷರೇ. ಪೂರ್ತಿ ಮನೆ ಏನು ಹಾಳಾಗ್ತದೆ, ಪೂರ್ತಿ ಮನೆ ಬಿದ್ದು ಹೋಗ್ತದೆ, ಅದಕ್ಕೆ 1.25 ಲಕ್ಷ ರೂಪಾಯಿಯನ್ನು 1.25 ಲಕ್ಷ ರೂಪಾಯಿಯನ್ನು ಕೊಡುವಂತದ್ದು ಆಗ್ತದೆ ಸರ್ಕಾರದಿಂದ.
ಅವ್ರು ಕೇಳು, ಉಸ್ತುವಾರಿ ಸಚಿವರು ಬಂದಿದ್ರ ಕೇಳಿ ಅವ್ರಿಗೆ.
ನಾನು ಮಾನ್ಯ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿಕೊಳ್ಳುವಂಥದ್ದು, ಪೂರ್ತಿ ಮನೆ ಹಾನಿ ಆದ್ರೆ ಅದಕ್ಕೆ ಕನಿಷ್ಠ 5 ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸಗಳು ಆಗಬೇಕು. ಅದರ ಜೊತೆಯಲ್ಲಿ ಅಡಿಕೆ ಕೂಡ ಇದರಲ್ಲಿ ಇನ್ನೊಂದು ಸಭಾಧ್ಯಕ್ಷರೇ, ಇಲೆಕ್ಟ್ರಿಫಿಕೇಶನ್ ಆದ್ರೆ ಯಾವುದೇ ಪರಿಹಾರಗಳನ್ನು ಸರ್ಕಾರ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪೂರ್ತಿ ಅವರ ಮನೆ ವಸ್ತುಗಳೆಲ್ಲ ಹಾಳಾಗ್ತದೆ, ಅದಕ್ಕೂ ಕೂಡ ಪರಿಹಾರ ಕೊಡುವಂತ ಕೆಲಸಗಳು ಆಗ್ಬೇಕು ಸರ್ಕಾರದಿಂದ. ಜೊತೆಯಲ್ಲಿ ಅಡಿಕೆ ರೋಗದ ಬಗ್ಗೆ, ಹಳದಿ ರೋಗದಿಂದ ಮತ್ತೆ ಎಲೆ ಚುಕ್ಕಿ ರೋಗದಿಂದ ಒಂದು ಕಡೆ ರೈತರು, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆ ರೈತರು ಕಂಗೆಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇವಾಗ ಏನು ಈ ರೀತಿ ಹೆಚ್ಚಿನ ಮಳೆ ಬಂದದ್ರಿಂದ ಎಲ್ಲಾ ಭಾಗದಲ್ಲಿ ಅಡಿಕೆಯಲ್ಲಿ ಪಿಂಗಾರ ಅಂತ ನಿಮ್ಗೆ ಗೊತ್ತಿದೆ ಸಭಾಧ್ಯಕ್ಷರೇ.
ನಮ್ಮ ಸ್ಪೀಕರ್ ಮಂಗಳೂರವರಾಗಿರುತ್ತೆ, ಎಲ್ಲ ತುಳು ಕೊಂಕಣಿ ಎಲ್ಲ ಬಂದ್ಬಿಡ್ತು ನಿಮ್ಮಿಂದ.
ಪಿಂಗಾರ ಅಂತ ಹೇಳಿದ್ರೆ ಅದು ಈಗ ಹೂ ಬಿಡುವಂತ ಒಂದು ಸಮಯ ಸಭಾಧ್ಯಕ್ಷರೇ.
ಎಲ್ಲ ಇಲ್ಲಿ ಬಂದ್ಬಿಡ್ತು.
ಈ ಹೂ ಬಿಡುವ ಸಮಯದಲ್ಲಿ ಇಂತಹ ಹೆಚ್ಚಿನ ಮಳೆ ಬಂದ್ರೆ ಆ ಬೆಲೆ ಪೂರ್ತಿ ಹಾನಿಯಾಗ್ತದೆ ಸಭಾಧ್ಯಕ್ಷರೇ.
ಯಾವತ್ತು ಬಂದಿರ್ಲಿ ಎಲ್ಲ ಬಂದ್ಬಿಡ್ತು. ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳವ್ರೆ, ಅಷ್ಟ ಅರ್ಥ ಹೇಳಿದ್ರು ಕೂಡ ನಿಮ್ಗೇನ್ ತಲೆಯಲ್ಲೇ ಓದ್ತಾ ಇಲ್ಲ ಅದೆಲ್ಲ.
ಇದಕ್ಕಾಗಿ ಮೈಲುತುತ್ತಗಳನ್ನು ಕೊಡುವಂತ ಕೆಲಸಗಳು ಆಗಬೇಕು, ಅದಕ್ಕೆ ಪರಿಹಾರ ಕೊಡುವಂತ ಕೆಲಸಗಳು ಆಗಬೇಕು.
ಹೌದಾ?
ಅಡಿಕೆ ನಮ್ಮ ಇಡೀ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯ ಒಂದು ಇಡೀ ಆರ್ಥಿಕ ಪರಿಸ್ಥಿತಿ ಅದರ ಮೇಲೆ ನಿಂತಿದೆ ಸಭಾಧ್ಯಕ್ಷರೇ. ಅದಕ್ಕಿಂತ ನಾವು ಹೇಳುವಂತದ್ದು, ಅದಕ್ಕೆ ಮತ್ ಮೈಲುತುತ್ತ ಏನು ಕೊಡ್ತಾರೆ ಅದನ್ನು ಫ್ರೀಯಾಗಿ ಉಚಿತವಾಗಿ ಕೊಡುವಂತ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿ ಹತ್ರ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಇವತ್ತು ಕಡಲು ಕೊರೆತ, ಕಡಲು ಬದಿಯಲ್ಲಿರುವಂತಹ ಎಲ್ಲ ಮನೆಗಳು ಅಪಾಯದ ಸ್ಥಿತಿಯಲ್ಲಿದೆ ಸಭಾಧ್ಯಕ್ಷರೇ. ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತದ್ದು, ಗಂಜಿ ಕೇಂದ್ರಗಳನ್ನು ಆರಂಭ ಮಾಡಲಿಕ್ಕೆ ಅದಕ್ಕೆ ಬೇಕಾಗುವಂತ ವ್ಯವಸ್ಥೆಗೆ ಹಣದ ಅವಶ್ಯಕತೆ ಇದೆ.
ಬಲ್ಲೆ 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 ಅಂದ್ರೆ ಏನಪ್ಪ?
ಮುಖ್ಯಮಂತ್ರಿಗಳ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಬಲ್ಲೆ ಬಲ್ಲೆ ಬಲ್ಲೆ
ಇವಾಗಲೇ ಸುಮಾರು 14 ಕೋಟಿಯನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನಷ್ಟು ಅನುದಾನಗಳನ್ನು ಕೊಡುವಂತಹ ಕೆಲಸಗಳು ಆಗ್ಬೇಕು ಸಭಾಧ್ಯಕ್ಷರೇ.
ಬಲ್ಲೆ ಬಲ್ಲೆ ಬಲ್ಲೆ.
ನಾನು ವಿರೋಧ ಪಕ್ಷದವರ ಹತ್ರ ಕೂಡ ವಿನಂತಿ ಮಾಡಿಕೊಳ್ಳುವಂತದ್ದು, ಈಗ ನನ್ನ ಮಿತ್ರರು ಯಾವ ರೀತಿ ಹೇಳಿದ್ದಾರೆ, ಏನಾದ್ರೂ ತಪ್ಪುಗಳಿದ್ರೆ ಎಲ್ಲದಕ್ಕೂ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಪರಿಹಾರ ಇದೆ ಸಭಾಧ್ಯಕ್ಷರೇ.
ಆಯ್ತು ಅಶೋಕ್,
ನಮ್ಮ ಹತ್ರ ಹೊರಗೆ ಹೋಗುವಾಗ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನೀವು ವಿಧಾನಸಭೆಯಲ್ಲಿ ಇದಕ್ಕಾಗಿ ಹೋಗುದಾ, ನಿಮ್ಮನ್ನು ನಾವು ಕಳಿಸಿದ್ದು ಇದಕ್ಕಾಗಿಯಾ, ನೀವು ಒಳ್ಳೆ ವಿಚಾರಗಳನ್ನು ನೀವು ಚರ್ಚೆ ಮಾಡಬೇಕು, ರಾಜ್ಯದ ಅಭಿವೃದ್ಧಿಗಾಗಿ ನೀವು ಚರ್ಚೆ ಮಾಡಬೇಕು. ಅದನ್ನು ಬಿಟ್ಟು ಈ ರೀತಿ ನಮ್ಮ ಆಟವನ್ನು ಇಡೀ ರಾಜ್ಯ ನೋಡ್ತಾ ಇದೆ.
ಎಲ್ಲ ನಿದ್ದೆ ಮಾಡ್ತಾವ್ರೆ ಸರ್ ಆಡಳಿತ ಪಕ್ಷದವರೆಲ್ಲ. ಎಲ್ಲಾರು ನಿದ್ದೆ, ಎಲ್ಲ ನಿದ್ದೆ.
ರಾಜ್ಯದ ಜನತೆ ನಮ್ಮನ್ನು ಕ್ಷಮಿಸುವುದಿಲ್ಲ ಸಭಾಧ್ಯಕ್ಷರೇ. ನಮ್ಮ ವಿರೋಧ ಪಕ್ಷಗಳು ನಮ್ಮ ಹತ್ರ ಇಬ್ಬರದ್ದು ಜವಾಬ್ದಾರಿ ಇದೆ, ನಾವು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಿದೆ.
ಮಿನಿಸ್ಟರ್ಗಳು ಎಲ್ಲ ನಿದ್ದೆ.
ಜನ ನಮ್ಮನ್ನು ಇಲ್ಲಿ ಕಳಿಸಿರುವಂತದ್ದು ಈ ರೀತಿಯ ಆಟ ಆಡ್ಲಿಕ್ಕೆಲ್ಲ ಸಭಾಧ್ಯಕ್ಷರೇ.
ಹಗರಣ ಮಾಡ್ಲಿಕ್ಕೆಲ್ಲ
ನಾವು ಅದನ್ನು ನೋಡಿಕೊಂಡು ಜನಗಳ ಸಮಸ್ಯೆಗೆ ಪರಿಹಾರ ಕೊಡುವ ಅಗತ್ಯ ಇದೆ.
ಆಯ್ತು
ಜನಗಳು ಇವತ್ತು ಪರಿಹಾರದಿಂದ ಜನ ಕಷ್ಟದಲ್ಲಿ ಮನೆ
ಮರ್ಯಾದೆಯಿಂದ ಲೂಟಿ ಹೊಡೆದಿರೋ ಹಣ
ಆಯ್ತು ಅಶೋಕ್,
ಇಲ್ಲದೆ ಕಷ್ಟ ಪಡ್ತಾ ಇದ್ದಾರೆ ಸಭಾಧ್ಯಕ್ಷರೇ.
ವಾಪಸ್ ಬರ್ಬೇಕು.
ಆಯ್ತು.
ಅವರಿಗೆ ಪರಿಹಾರ ಕೊಡುವಂತಹ ಕೆಲಸಗಳು ಆಗಬೇಕು. ಅದರ ಬಗ್ಗೆ ನಮ್ಮ ಮಿತ್ರರು ಎಲ್ಲ ಸೇರಿಕೊಂಡು ಚರ್ಚೆ ಆಗುವ ಅವಶ್ಯಕತೆ ಇದೆ ಸಭಾಧ್ಯಕ್ಷರೇ.
ಇನ್ನಿಬ್ಬರು ಮಾತು. ಓಕೆ, ಈಗ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ನಮ್ಮ ಕರಾವಳಿ ಪ್ರದೇಶ ಬಹಳಷ್ಟು ವಿಪರೀತ ಮಳೆಯಾಗಿ ತೊಂದರೆ ಆಗಿದೆ. ನಿನ್ನೆ ಮಡಿಕೇರಿಯಿಂದ ಮಂಗಳೂರು ಹೋಗುವಂತ ರಸ್ತೆ ಬ್ಲಾಕ್, ಬೆಂಗಳೂರಿಂದ ಬಹುಶಃ ಹಾಸನದಿಂದ ಮಂಗಳೂರು ಹೋಗುವಂತ ಬ್ಲಾಕ್ ಆಗಿದೆ, ಕಡಲು ಕೊರೆತ. ಆದ ಕಾರಣ ಇಡೀ ರಾಜ್ಯದ ಆ ಅತಿವೃಷ್ಟಿ ಜೊತೆಯಲ್ಲಿ ಕರಾವಳಿ ಪ್ರದೇಶದ ಕೂಡ ಇವತ್ತು ಹೆಚ್ಚಿನ ಒಂದು ಗಮನ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸರ್ಕಾರ ಈಗ ಉತ್ತರ ಕೊಡ್ತದೆ ಅತಿವೃಷ್ಟಿ ಬಂದು ಎಲ್ಲ ಕೇಳಿ, ಉತ್ತರ ಕೇಳಿದ ನಂತರ ಕೇಳಿ.
ಏನಕ್ಕೆ ಉತ್ತರ ಅಧ್ಯಕ್ಷರೇ? ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗೈತೆ.
ಉತ್ತರ ಕೊಡುವ ಮುಂಚೆ ನೀವು ಈ ರೀತಿ ಮಾಡಿದ್ರೆ ಹೇಗೆ? ಕನಿಷ್ಠ ಉತ್ತರ ಕೇಳಿ, ನಿಮ್ಮ ಸಲಹೆ ಸೂಚನೆ ಕೊಡಿ.
ಮಳೆ ಬಂದು ಕೆರೆ ಕೊಚ್ಕೊಂಡು ಹೋದ್ಮೇಲೆ ಇವಾಗ ಸರ್ಕಾರ ಉತ್ತರನ? ಇಷ್ಟು ದಿನದಿಂದ ಏನ್ ಮಾಡ್ತಾ ಇದ್ರು?
ಎಲ್ಲ ಇಯರ್ಫೋನ್ ಹಾಕಿ, ಕಿವಿಗೆ ಇಯರ್ಫೋನ್ ಹಾಕಿ ಅಲ್ಲಿ ಅವರು ಉತ್ತರ ಮತ್ತೆ ಕೊಡ್ತೇನೆ, ಚಾನ್ಸ್ ಕೊಡ್ತೇನೆ, ಕೂತ್ಕೊಳ್ಳಿ.
ಅಜೆಂಡಾ
ಮತ್ತೆ ಮತ್ತೆ ಕೊಡ್ತೇನೆ, ಕೂತ್ಕೊಳ್ಳಿ. ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಕೂತ್ಕೊಳ್ಳಿ.
ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ?
ರಂಗನಾಥ್ ಇಯರ್ಫೋನ್ ಕೂತ್ಕೊಳ್ಳಿ, ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ ಕೂತ್ಕೊಳ್ಳಿ.
ಒಂದು ವಾರ ಆಯ್ತು, ಒಂದು ವಾರ ಆಯ್ತು ಸದನ ನಡೀತಾ ಇದೆ.
ಮಾನ್ಯ ಅಧ್ಯಕ್ಷರೇ, ಇಂದು ಸದನದ ಅನೇಕ ಸದಸ್ಯರು ರಾಜ್ಯದ ನಾನಾ ಭಾಗಗಳಲ್ಲಿ ಆಗಿರುವಂತ ಅತಿವೃಷ್ಟಿ ಮತ್ತು ಹೆಚ್ಚಿನ ಮಳೆ, ಅದರಿಂದ ಏನೇನು ತೊಂದರೆಗಳು ಆಗ್ತಾ ಇದೆ ಅನ್ನೋದರ ಬಗ್ಗೆ ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ.
ಏನನ ರಿಪ್ಲೈ ಮಾಡಿದ್ರ? ಏನನ ಹಣ ಬಿಡುಗಡೆ ಮಾಡಿದ್ರ? ಪಾಪರ್ ಔಟ್ ಇದೆ ಸರ್ಕಾರ. ಧಿಕಾರ, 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 ಧಿಕಾರ.
ಹಾಗೂ ತಕ್ಷಣ ಸರ್ಕಾರ ಎಚ್ಚೆತ್ಕೊಂಡು ಇದರ ಪರಿಹಾರ ಕೆಲಸಗಳನ್ನ ಕೈಗೆತ್ತಿಕೊಳ್ಬೇಕು. ಹಾಗೂ ಪ್ರಮುಖವಾಗಿ ಮನೆಗಳು, ರಸ್ತೆ ಹಾಳಾಗಿರುವ ಬಗ್ಗೆ ಹಾಗೂ ಕೆಲವು ಭಾಗದಲ್ಲಿ ವಿದ್ಯುತ್ ಸಂಪರ್ಕ ತೊಂದರೆ ಆಗಿರುವ ಬಗ್ಗೆ, ಈ ರಸ್ತೆ, ವಿದ್ಯುತ್ ಸಂಪರ್ಕ, ಮನೆ ಮತ್ತು ಕೆಲವು ಭಾಗಗಳಲ್ಲಿ ಬೆಳೆ ಹಾನಿ ಆಗಿರುವ ಬಗ್ಗೆ ಸರ್ಕಾರದ ಗಮನವನ್ನ ಸೆಳೆಯುವಂತಹ ಕೆಲಸವನ್ನ ಮಾನ್ಯ ಸದಸ್ಯರು ಮಾಡಿದ್ದಾರೆ.
ಬಿಡಬೇಡಿ, ಇದು ಬಿಡಬೇಡಿ.
ನಾನು ಉತ್ತರ ಕೊಡ್ತೇನೆ.
ಮುಚ್ಚಿ ಹಾಕುತ್ತಿರುವ ಸರ್ಕಾರಕ್ಕೆ,
ಅದಕ್ಕೆ ಮೊದಲು ಮಾನ್ಯ ಸದಸ್ಯರಿಗೆ ಸರ್ಕಾರದ ಪರವಾಗಿ, ಅವರು ವಿರೋಧ ಪಕ್ಷದವರು ನಮ್ಮ ಉತ್ತರ ಕೇಳದೇ ಇದ್ರೂ ಪರವಾಗಿಲ್ಲ, ಆದ್ರೆ ಮಾನ್ಯ ಸದಸ್ಯರಿಗೆ ಮತ್ತು ರಾಜ್ಯದ ಜನಗಳಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇವೆ, ಸರ್ಕಾರ ನಿಮ್ಮ ಜೊತೆಗೆ ಇದೆ.
ಸರ್ಕಾರ ಹಗರಣವನ್ನು ಮುಚ್ಚಿ ಹಾಕಿರುವ
ಈ ಕಷ್ಟವನ್ನ ಯಾರಿಗೇ ತೊಂದರೆ ಆಗಿದ್ರು ಕೂಡ ಅದರ ನಿವಾರಣೆಗೆ ಎಲ್ಲಾ ಪ್ರಯತ್ನವನ್ನ ನಾವು ಸರ್ಕಾರ ಮಾಡ್ತೇವೆ ಅನ್ನೋದನ್ನ ಆರಂಭದಲ್ಲಿ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.
ಹಾಡು ಹಾಡು ಹೇಳ್ಕೊಡ್ಬೇಕು.
ಹಾಗೂ ಏನೆಲ್ಲ ಅವರು ವಿಷಯಗಳನ್ನ ಹೇಳಿದ್ದಾರೆ, ಖಂಡಿತವಾಗಿ ನಾವು ಮುಖ್ಯಮಂತ್ರಿಗಳ ಜೊತೆಗೂ ಮಾತಾಡ್ತೇವೆ.
ಎಲ್ಲಪ್ಪ ಅದು
ಸೋಮವಾರದ ದಿನ ಸಂಪುಟ ಸಭೆಯೂ ಇದೆ, ಅಲ್ಲೂ ಕೂಡ ಈ ಸಮಸ್ಯೆಗಳನ್ನ ಚರ್ಚೆ ಮಾಡಿ ನಮ್ಮ ನಿಯಮಾವಳಿಗಳಿಗೆ ಬರದೇ ಇರುವಂತಹದ್ದು ಈ ಸಮಸ್ಯೆಗಳೇನಿದಾವೆ ಅವುಗಳನ್ನ ವಿಶೇಷವಾಗಿ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕೊಡುವಂತ ಕೆಲಸವನ್ನು ಕೂಡ ನಾವು ಸರ್ಕಾರದಿಂದ ಮಾಡ್ತೇವೆ ಅನ್ನೋದನ್ನ ಸ್ಪಷ್ಟವಾಗಿ ತಮಗೆಲ್ಲರಿಗೂ ಕೂಡ ನಾನು ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ದಲಿತರ
ಇನ್ನು ಅಧ್ಯಕ್ಷರೇ, ಮುಂದುವರೆದು ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆ ಆಗುತ್ತೆ ಅನ್ನುವಂತ ಮುನ್ಸೂಚನೆ ನಮಗೆ ಜನವರಿ ತಿಂಗಳಿನಿಂದನೂ ಇದೆ.
ಸಿದ್ದರಾಮಣ್ಣ, ಸಿದ್ದರಾಮಣ್ಣ
ಅದನ್ನ ನಾನು ಅನೇಕ ಸಂದರ್ಭದಲ್ಲಿ ಸಾರ್ವಜನಿಕವಾಗಿಯೂ ಸಹ ಹೇಳಿದ್ದೇನೆ, ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆ ಆಗುತ್ತೆ ಅಂತೇಳಿ. ಹಾಗಾಗಿ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಈಗ ಮಾನ್ಯ ಅಧ್ಯಕ್ಷರೇ, ನಮ್ಮ ರಾಜ್ಯದಲ್ಲಿ ಈ ಮುಂಗಾರು ಅವಧಿ ಅಂದ್ರೆ ಜೂನ್ 1ರಿಂದ ಇಲ್ಲಿಯವರೆಗೆ ವಾಡಿಕೆ ಪ್ರಕಾರ 365 ಮಿಲಿಮೀಟರ್ ಮಳೆ ಆಗುವಂತಹದ್ದು ವಾಡಿಕೆ. ವಾಸ್ತವವಾಗಿ 447 ಮಿಲಿಮೀಟರ್ ಮಳೆ ಆಗಿದೆ. ಅಂದರೆ ವಾಡಿಕೆಗಿಂತ 22% ಹೆಚ್ಚಿನ ಮಳೆ ಈ ಸಂದರ್ಭದಲ್ಲಿ ನಮಗೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ನಾವು 3 ಕರಾವಳಿ ಜಿಲ್ಲೆಗಳನ್ನೇ ತೆಗೆದುಕೊಂಡ್ರೆ ವಾಡಿಕೆಯಾಗಿ 1537 ಮಿಲಿಮೀಟರ್ ಆಗಬೇಕಾಗಿತ್ತು, ವಾಸ್ತವದಲ್ಲಿ 1858 ಮಿಲಿಮೀಟರ್, ಅಂದ್ರೆ ವಾಡಿಕೆಗಿಂತ 21% ಹೆಚ್ಚು ಮಳೆ ಕರಾವಳಿ ಭಾಗದಲ್ಲಿ ಆಗಿದೆ.
ಏನ್ ಹೇಳ್ಬೇಕು?
ಹಾಗೂ ನಮ್ಮ ಮಲೆನಾಡು ಪ್ರದೇಶದಲ್ಲಿ ವಾಡಿಕೆ 733 ಮಿಲಿಮೀಟರ್ ಇತ್ತು.
10 ಸರಿ ಹೇಳಿದ್ದೀನಲ್ಲ.
ಅದಕ್ಕೆ ಕಂಪೇರ್ ಮಾಡಿದಾಗ ವಾಸ್ತವವಾಗಿ 802 ಮಿಲಿಮೀಟರ್ ಮಳೆ ಆಗಿದೆ. ವಾಡಿಕೆಗಿಂತ 9% ಮಲೆನಾಡಿನಲ್ಲಿ ಹೆಚ್ಚಿನ ಮಳೆ ಆಗಿದೆ. ಹಾಗೂ ಇದಕ್ಕೆ ಬೇಕಾದ ಹಾಗೆ ತತ್ಕ್ಷಣ ಪರಿಹಾರಕ್ಕಾಗಿ 29 ಆರೈಕೆ ಕೇಂದ್ರಗಳನ್ನ, ರಿಲೀಫ್ ಕ್ಯಾಂಪ್ಗಳು, ಕೇರ್ ಸೆಂಟರ್ಸ್, 29 ಆರೈಕೆ ಕೇಂದ್ರಗಳು.
ಇದುವರೆಗೂ ಸರ್ಕಾರ ಸತ್ತೋಗಿತ್ತು, ಒಂದ್ ಕಡೆ ವಿಸಿಟ್ ಮಾಡಿಲ್ಲ, ಒಂದ್ ಕಡೆ ಪರಿಹಾರ ಕೊಟ್ಟಿಲ್ಲ, ಆ ಮನೆಗಳಿಗೆ ಪರಿಹಾರನೂ ಸಿಕ್ಕಿಲ್ಲ. ಆ ಹೋದ ವರ್ಷ ಒಂದ್ ನೀರ್ ನುಗ್ಗಿದ್ರೆ ನಾವಿದ್ದಾಗ 10,000 ಕೊಡ್ತಾ ಇದ್ರಿ, ಅದನ್ನ 4,000 ಇಳಿಸ್ಬಿಟ್ಟಿದ್ದಾರೆ ಈಗ.
ಮೊದಲಿಗೆ ಇದನ್ನ ಗಂಜಿ ಕೇಂದ್ರ ಅಂತ ಕರೀತಿದ್ರು, ನಾವೀಗ ಗಂಜಿ ಕೇಂದ್ರ ಅಂತ ಕರೆಯೋದಿಲ್ಲ, ಅವುಗಳನ್ನ ಆರೈಕೆ ಕೇಂದ್ರ ಅಂತ ಕರಿತೇವೆ.
ಅದ್ರ ಬಗ್ಗೆ ಮಾತಿಲ್ಲ. ಅಂದ್ರೆ ಸರ್ಕಾರ ಪಾಪರಾಗಿದೆ ಅನ್ನೋದ್ರಿಂದ ಸ್ಪಷ್ಟ ಆಗ್ತಾ ಇದೆ.
29 ಕಡೆ ಈ ರಿಲೀಫ್ ಕ್ಯಾಂಪ್ಗಳನ್ನ ಮಾಡಿ ಅಲ್ಲಿ ಸುಮಾರು ಇವತ್ತಿನ ದಿನ 2332 ಜನ ಯಾರು ಮಳೆಯಿಂದ ಸಂತ್ರಸ್ತರಾಗಿದ್ದಾರೆ ಅವರಿಗೆ ನಾವು ಊಟ, ವಸತಿ, ಉಪಚಾರ 2332 ಜನಗಳಿಗೆ ನಾವು ಹಾಲಿ ಆರೈಕೆ ಕೇಂದ್ರಗಳಲ್ಲಿ ಅವರಿಗೆ ಸಪೋರ್ಟ್ ಅನ್ನ ನಾವು ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ.
ಒಬ್ಬ ಮಂತ್ರಿ, ಜಿಲ್ಲಾ ಮಂತ್ರಿನೂ ಕೂಡ ಯಾವುದೇ ಸ್ಥಳಕ್ಕೆ ಹೋಗಿ ಭೇಟಿ ಮಾಡಿಲ್ಲ. ಈಗ ದಲಿತರಣ ಲೂಟಿ ಅಂದ ತಕ್ಷಣ ಇವ್ರಿಗೆ ಫ್ಲಡ್ ಬಂದ್ಬಿಡ್ತು. ಇದಕ್ ಮುಂಚೆ ಯಾಕೆ ಬರ್ಲಿಲ್ಲ? ಇದಕ್ ಮುಂಚೆ ಯಾಕೆ ಸ್ಪಂದನೆ ಮಾಡಿಲ್ಲ? ನಿದ್ದೆ ಮಾಡ್ತಾ ಇದ್ದ ಸರ್ಕಾರ. ಸತ್ತೋಯ್ತು, ಕಾಂಗ್ರೆಸ್ ಸರ್ಕಾರ ಸತ್ತೋಯ್ತು, ಕಾಂಗ್ರೆಸ್ ಸರ್ಕಾರ ಸತ್ತೋಯ್ತು.
ಹಾಗೂ ಇದಕ್ಕೆಲ್ಲ ರಿಲೀಫ್ ಕೆಲಸಗಳನ್ನ ಕೈಗೊಳ್ಳಿಕ್ಕೆ ಎಲ್ಲಾ ಜಿಲ್ಲೆಗಳಿಗೆ 777 ಕೋಟಿ 54 ಲಕ್ಷ ಹಣವನ್ನ ಜಿಲ್ಲೆಗಳಿಗೆ ಒದಗಿಸಿದ್ದೇವೆ. 777 ಕೋಟಿ 54 ಲಕ್ಷ ಹಣ ಜಿಲ್ಲೆಗಳಿಗೆ ಒದಗಿಸಿದ್ದೇವೆ. ಇನ್ನೂ ಬೇಕಾದ್ರೆ ಕೆಲವು ಸದಸ್ಯರು ಹೇಳಿದ್ರು, ಇನ್ನೂ ಬೇಕಾದ್ರೆ ಇನ್ನ ಕೊಡ್ತೇವೆ, ಇನ್ನ 100 ಕೋಟಿ ಕೊಡ್ತೇವೆ, ಇನ್ನ 200 ಕೋಟಿ ಕೊಡ್ತೇವೆ, ನಮ್ಮ ಹತ್ರ ಹಣ ಇದೆ, ಯಾವುದೇ ರಿಲೀಫ್ ವರ್ಕ್ಗೆ ನಮಗೆ ಕೊರತೆ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಇರುವಂತಹ ಹಣ ಬಳಕೆ ಆದ ಕೂಡಲೇ ನಾವು ಅವ್ರ ಹತ್ರ ಮಿನಿಮಮ್ 10 ಕೋಟಿ ಬ್ಯಾಲೆನ್ಸ್ ಇಡ್ತೇವೆ. 10 ಕೋಟಿಗಿಂತ ಕಡಿಮೆ ಆದ ಕೂಡಲೇ 10 ಕೋಟಿಗಿಂತ ಹೆಚ್ಚು ಆ ಅಕೌಂಟ್ ಅನ್ನ ನಾವು ರಿಪ್ಲೆನಿಶ್ ಮಾಡುವಂತಹದ್ದು, ಆ ಅಕೌಂಟಿಗೆ ಬೇಕಾದಂತ ಹೆಚ್ಚುವರಿ ಹಾಕೋದಕ್ಕೆ ನಮ್ಮ ಹತ್ರ ಹಣ ಇದೆ, ಅದರ ಬಗ್ಗೆ ಯಾರಿಗೂ ಚಿಂತೆ ಬೇಕಾಗಿಲ್ಲ. ನಾರ್ಮ್ಸ್ ಪ್ರಕಾರ ಏನು ಕೇಂದ್ರ ಸರ್ಕಾರದ SDRF norms ಇದೆ, ಅದರ ಪ್ರಕಾರವಾಗಿ ರಿಲೀಫ್ ಕೊಡುವಂತಹದಕ್ಕೂ ಕೂಡ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಇದರ ಜೊತೆಗೆ ತುಂಬಾ ಜಾಸ್ತಿ ಮಳೆ ಬಂದು ಪ್ರವಾಹ ಆದಂತ ಸಂದರ್ಭದಲ್ಲಿ ಅಲ್ಲಿ ಸ್ಪೆಷಲೈಸ್ಡ್ ಏಜೆನ್ಸಿಗಳು ಬೇಕಾಗ್ತದೆ. ಅದಕ್ಕೋಸ್ಕರ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ ಇದೆ, ತುಕಡಿ, ಅವರು ಪ್ಯಾರಾಮಿಲಿಟರಿ ಫೋರ್ಸಸ್ ಅಂತದ್ದು 6 ಜಿಲ್ಲೆಗಳಿಗೆ ಕವರ್ ಮಾಡಲಿಕ್ಕೆ ಮಲ್ನಾಡು, ಕರಾವಳಿ, ಬೆಳಗಾವಿ ಈ ಭಾಗದಲ್ಲಿ ಅಲ್ಲಿ ಏನಾದ್ರೂ ಸಡನ್ ಆಗಿ ಫ್ಲಡ್ ಆಗುವಂತಹದ್ದು ಬಂದ್ರೆ ಅಲ್ಲಿ ಸಡನ್ ಆಗಿ ಅವರು ರೆಸ್ಪಾನ್ಸ್ ಮಾಡಲಿಕ್ಕೆ 5 NDRF ತುಕಡಿಗಳು, ಪ್ಲಟೂನ್ಸ್ ಅನ್ನ ಆಯಾ ಜಿಲ್ಲೆಗಳಲ್ಲೇ ಸ್ಟೇಷನ್ ಮಾಡಿದ್ದೇವೆ. ಅಲ್ಲಲ್ಲೇ ಇದ್ದಾರೆ ಅವರು, ಆಲ್ರೆಡಿ ಪ್ರೀ ಸ್ಟೇಷನ್ ಮಾಡಿದ್ದೇವೆ. ಪ್ರವಾಹ ಬಂದ ಮೇಲೆ ಹೋಗುವಂತದ್ದಲ್ಲ, ಅವ್ರ ಎಂಟೈರ್ ಮಾನ್ಸೂನ್ ಸೀಸನ್ನಿಗೆ ಅವರನ್ನ ಅಲ್ಲೇ ನಾವು ಸ್ಟೇಷನ್ ಮಾಡಿದ್ದೇವೆ. 5 ಜಿಲ್ಲೆಗಳ 5 ತುಕಡಿಗಳನ್ನ, NDRF ತುಕಡಿಗಳನ್ನ ನಾವು ಅಲ್ಲಿ ಇಟ್ಟಿದ್ದೇವೆ. ಇದರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಕಳೆದ ಯಾವ್ಯಾವ ವರ್ಷ ಅತಿವೃಷ್ಟಿ ಆಗಿದೆ ಅದನ್ನ ನಾವು ಅವಲೋಕನ ಮಾಡಿ ಯಾವ್ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಅತಿವೃಷ್ಟಿ ಆಗಬಹುದು ಅಂತ ಮುಂದೆ ಉದ್ಭವವಾಗಬಹುದಾದಂತ ಸಮಸ್ಯಾತ್ಮಕ ಗ್ರಾಮ ಪಂಚಾಯಿತಿಗಳನ್ನ ಗುರುತಿಸಿದ್ದೇವೆ. ಅಂದ್ರೆ ವಲ್ಲರಬಲ್ ಗ್ರಾಮ ಪಂಚಾಯತ್ ಎಲ್ಲಿ ಮಳೆ ಜಾಸ್ತಿ ಆದಾಗ ಸಮಸ್ಯೆ ಆಗಬಹುದು ಅಂತೇಳಿ ಒಟ್ಟು ನಾವು 2225 ಗ್ರಾಮಗಳು, 2225 ಗ್ರಾಮಗಳನ್ನ ವಲ್ಲರಬಲ್ ವಿಲೇಜಸ್ ಅಂತ ಮ್ಯಾಪಿಂಗ್ ಮಾಡಿದ್ದೇವೆ. ಇದು 1247 ಗ್ರಾಮ ಪಂಚಾಯಿತಿಗೆ ವ್ಯಾಪ್ತಿಯಲ್ಲಿ ಈ ಗ್ರಾಮಗಳಿದ್ದಾವೆ. ಒಟ್ಟು 2,38,000 ಜನ ಈ ತರ ವಲ್ಲರಬಲ್ ಇದ್ದಾರೆ. ನಾಳೆ ಮಳೆ ಬಂದ್ರೆ ತೊಂದರೆಗೆ ಸಿಕ್ಕಾಕೊಳ್ಬಹುದು ಅಂತೇಳಿ ಉದ್ಭವಿಸಬಹುದಾದಂತ ಸಮಸ್ಯೆಯನ್ನ ಅಡ್ವಾನ್ಸ್ ಆಗಿ ನಾವು ಗುರುತಿಸಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಈ 1247 ಗ್ರಾಮ ಪಂಚಾಯಿತಿಗೂ ಸಹ ನಾವು ಒಂದು ಈ ಅತಿವೃಷ್ಟಿಗೆ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿದ್ದೇವೆ. ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲಿ ಟಾಸ್ಕ್ ಫೋರ್ಸ್ ಮಾಡಿದ್ದೇವೆ. ಈ ಟಾಸ್ಕ್ ಫೋರ್ಸ್ ಅಲ್ಲಿ PDO ಇರ್ತಾರೆ, village accountant officer, village administrative officer ಇರ್ತಾರೆ, ಅದರ ಜೊತೆಗೆ ಅಗ್ನಿಶಾಮಕ ಇಲಾಖೆ ಅಧಿಕಾರಿ ಇರ್ತಾರೆ, ಪೊಲೀಸ್ ಇಲಾಖೆಯ ಅಧಿಕಾರಿ ಇರ್ತಾರೆ, ಆರೋಗ್ಯ ಇಲಾಖೆ, ಮಕ್ಕಳ ಅಭಿವೃದ್ಧಿ ಇಲಾಖೆ, ಇಷ್ಟೂ ಅಧಿಕಾರಿಗಳನ್ನ ಒಳಗೊಂಡು ಆ 1247 ಗ್ರಾಮ ಪಂಚಾಯಿತಿಗೂ ಒಂದೊಂದು ಟಾಸ್ಕ್ ಫೋರ್ಸ್ ಅನ್ನ ಮಾಡಿದ್ದೇವೆ. ಒಂದು ಗ್ರಾಮ ಪಂಚಾಯಿತಿಗೆ ತಾಲೂಕು ಮಟ್ಟದ ಒಬ್ಬ ಅಧಿಕಾರಿಯನ್ನ ಫ್ಲಡ್ ರೆಸ್ಪಾನ್ಸ್ಗೆ ನೋಡಲ್ ಅಧಿಕಾರಿಯಾಗಿ ನಾವು ನಿಯೋಜನೆ ಮಾಡಿದ್ದೇವೆ. ಅವರಿಗೆ ಸೂಚನೆ ಕೊಟ್ಟಿದ್ದೇವೆ, ರಾಜ್ಯದಿಂದ ಆ ಜಿಲ್ಲೆಗೆ ರೆಡ್ ಅಲರ್ಟ್ ಕೊಟ್ಟ ಕೂಡಲೇ ಆ ಎಲ್ಲ ಅಧಿಕಾರಿಗಳು ಆ ಗ್ರಾಮ ಪಂಚಾಯಿತಿಯಲ್ಲಿ ಮುಖ ಮೂಡಬೇಕು ಅಂತಾನು ಕೂಡ ನಾವು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.